belly fat ಅನ್ನೋದು ಇವತ್ತು ತುಂಬಾ MNC ಕಂಪನಿಯಲ್ಲಿ ಇರೋರಿಗೆಲ್ಲ ಸಿಕ್ಕಾಪಟ್ಟೆ ಅದೊಂದು ದೊಡ್ಡ ಪ್ರಾಬ್ಲಮ್ ಆಗ್ಬಿಟ್ಟು.
ಪಿತ್ತ ಅಂದ್ರೆ ನೀವು ಜಾಸ್ತಿ ಊಟ ಕೊಟ್ರೆ ವೆಯ್ಟ್ ಗೇನ್ ಆಗ್ತಾರೆ, ಊಟ ಕಡಿಮೆ ಮಾಡಿದ್ರೆ ವೆಯ್ಟ್ ಲಾಸ್ ಆಗ್ತಾರೆ.
ಹಾ ಹಾ ಓಕೆ. ಹಾ
ಮದ್ವೆ ರೀಸೆಂಟ್ ಆಗಿ ಆದ್ರು ಅವ್ರು ಇನ್ನೊಬ್ರು, ಸೊ ಅವರೆಲ್ಲ ನಿಮ್ಗೆ ನೋಡ್ರಿ, ಅವರು ನೀವು ಅವ್ರನ್ನ ವೆಯ್ಟ್ ಲಾಸ್ ಮಾಡಿಸಿ ಅವ್ರನ್ನ ವಾತ ಪ್ರಕೃತಿ ತರ್ತೀನಿ ಅನ್ನಕ್ ಆಗಲ್ಲ.
ತರುಣ್. ಹ್ಮ್ ಹ್ಮ್
ತುಂಬಾ ಊಟ ಬಿಟ್ರೆ ವೆಯ್ಟ್ ಲಾಸ್ ಆದ್ರೆ ಸತ್ತ ಹೋಗ್ತಾರೆ. ನಾವು ಊಟ ಮಾಡೋದು ನಮ್ಮ ಹಸುವಿಗೆ ಅನುಗುಣವಾಗಿರ್ಬೇಕು, ಟೈಮ್ ನೋಡ್ಕೊಂಡು ಊಟ ಮಾಡೋದಲ್ಲ.
ಹ್ಮ್ ಓಕೆ.
ಸೊ ನಿಮ್ಮ ಲಿವರ್ ಫೇಲ್ ಆಗ್ತಾ ಇದೆ ಅನ್ನೋದಕ್ಕೆ ಮೊದಲನೇ ಹಂತ ಅದು. ಲಿವರ್ ಎಷ್ಟೇ ಡ್ಯಾಮೇಜ್ ಆಗಿದೆ ಅಂತಂದ್ರೂ ರಿವರ್ಸ್ ಮಾಡಕ್ ಆಪ್ಷನ್ ಇರುತ್ತೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು Sandeep Shetty Heggadde, ಇದು Heggadde Studio. ವೀಕ್ಷಕರೇ, ನಾವು ಆರೋಗ್ಯದ ಬಗ್ಗೆ ಅನೇಕ ಕಾರ್ಯಕ್ರಮಗಳನ್ನ ಮಾಡ್ತಾ ಇದೀವಿ. ನಿಮ್ಗೆ ಅದು ಪ್ರತಿದಿನ ತಲುಪ್ತಾ ಇದೆ ಅಂತ ಅನ್ಕೊಂತೀನಿ. ನೋಡಿ ಸುಮ್ಮನೆ ಆಗ್ಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಪ್ರತಿದಿನ ನಾವು ಹೊಸ ಹೊಸ ಅಪ್ಡೇಟ್ ಗಳನ್ನ ಕೊಡ್ತೀವಿ. ಇದು ತುಂಬಾ ಇನ್ಫಾರ್ಮೇಶನ್ ಆಗಿರುವಂತಹ ವಿಡಿಯೋ, ಇದು ಕಂಪ್ಲೀಟ್ ಆಗಿ ನೋಡಿ ಅಂತಾನು ಹೇಳೋಕ್ ಇಷ್ಟಪಡ್ತೀನಿ. ಸೊ ಇವತ್ತು ನನ್ನ ಜೊತೆಗೆ Dr. Vinay Kumar ಅವರಿದ್ದಾರೆ. ಸೊ ಅವ್ರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಕೊಡ್ತೇನೆ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಸ್ವಾಗತ.
ಈಗ ನಾವು ಸಕ್ಕರೆ ಕಾಯಿಲೆ ಬಗ್ಗೆ, BP ಬಗ್ಗೆ ಎಲ್ಲ ಎಪಿಸೋಡ್ಗಳಲ್ಲಿ ಮಾತಾಡಿದ್ವಿ.
ಓಕೆ.
ಆದ್ರೆ ಇನ್ನೊಂದು ನನ್ನ ಆತ್ಮೀಯರೊಬ್ರು ಹೇಳಿದ್ದು ಒಂದೆರಡು ವಿಚಾರ ಇದೆ, ಅದನ್ನ ಹಂಚಿಕೊಂಡು ಅದ್ರ ಜೊತೆಗೆ ಒಂದಿಷ್ಟು ಆನ್ಸರ್ ಅನ್ನ ನಿಮ್ಮಿಂದ ಕೊಡಿಸ್ಬೇಕು ಅನ್ಕೊಂತೀನಿ. ಅದು ಈ ಫ್ಯಾಟಿ ಲಿವರ್ ಅಂತ ಹೇಳೋದು, belly ಫ್ಯಾಟ್ ಅಂತ ಕರೀತಾರೆ, ಅದಿರ್ಬಹುದು.
ಓಕೆ.
ಸೊ ಇನ್ನೊಂದು, ನಾನ್ ಸ್ವಲ್ಪ ಊಟ ಮಾಡ್ತೀನಿ ಸರ್, ಆದ್ರೂ ದಪ್ಪಗಾಗ್ತಾ ಇದ್ದೀನಿ, ನಂಗೆ ಊಟ ಬೇಡ, ನಂಗೆ ಊಟ ಬೇಡ, ನಾನು ಊಟನೇ ಮಾಡಲ್ಲ, ಊಟ ಬಿಟ್ರೆ ನಾನು ತೆಳ್ಳಗಾಗ್ಬಿಡ್ತೀನಿ, ನಾನು ಊಟ ಮಾಡಿನೇ ದಪ್ಪ ಆಗ್ತಾ ಇದ್ದೀನಿ, ಹಿಂಗೆಲ್ಲ ಒಂದಿಷ್ಟು ಕನ್ಫ್ಯೂಷನ್ಸ್ ಗಳಿದೆ.
ಬೇಡ
ನಮ್ ರಿಲೇಟಿವ್ಸ್ ಅಲ್ಲೂ ಒಂದಿಷ್ಟು ಜನರು ನಾನು ನೋಡಿದ್ದೀನಿ.
ನೋಡಿದ್ದೀರಿ. ಓಕೆ
ಸೊ ಅವ್ರು ಹೇಳಿರುವಂತ ಪ್ರಶ್ನೆ ನೀವು ನಾನು ತಗೊಬಂದಿದ್ದೀನಿ.
ಓಕೆ.
ಈಗ ನಾನು ದಪ್ಪಗಾಗ್ತಾ ಇದ್ದೀನಿ ಅಂತ ಹೇಳಿದ್ರೆ ಕಡಿಮೆ ಊಟ ಮಾಡಿದ್ರೆ ನಾನು ಸಣ್ಣಗಾಗ್ತೀನಿ ಅನ್ನುವಂತ ಮನಸ್ಥಿತಿಯನ್ನ ಇಟ್ಕೊಂಡಿದ್ದಾರೆ. ಅಂದ್ರೆ ನಾನು ಊಟ ಮಾಡೋ ದಪ್ಪ ಆಗ್ಬಿಡ್ತೀನಿ ಅಂತ.
ದಪ್ಪ.
ಮತ್ತೆ ಈ belly ಫ್ಯಾಟ್ ಅನ್ನೋದು ಇವತ್ತು ತುಂಬಾ MNC ಕಂಪನಿಯಲ್ಲಿ ಇರೋರಿಗೆಲ್ಲ ಸಿಕ್ಕಾಪಟ್ಟೆ ಅದೊಂದು ದೊಡ್ಡ ಪ್ರಾಬ್ಲಮ್ ಆಗ್ಬಿಟ್ಟಿದೆ. ಅದರಿಂದ ಮಕ್ಕಳಾಗೋದಿಲ್ಲ ಅನ್ನುವಂಥದ್ದು.
Okay
so ಅಯ್ಯೋ ನನ್ ವೆಯ್ಟ್ ಗೈನ್ ಆಗ್ತಾ ಇದೆ, ಏನ್ ಮಾಡ್ರು ಕಡಿಮೆ ಮಾಡ್ಕೊಳಕ್ ಆಗ್ತಿಲ್ಲ ಅನ್ನೋದು, ಇದೆಲ್ಲದ್ರ ಬಗ್ಗೆ ಕೂಲಂಕುಷವಾಗಿ ನಿಮ್ಮಿಂದ ಚರ್ಚೆ ಬೇಕು ನನ್ಗಂದ್ರೆ ಒಂದಿಷ್ಟು ಮಾಹಿತಿ ಬೇಕು ಅಂತ ಅನ್ಕೊಂತೀನಿ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಅಂತ?
okay sir. So first ಇದನ್ನ ಆನ್ಸರ್ ಮಾಡ್ಬಿಡೋಣ.
ಹ್ಮ್
ಈ ಊಟ ತಿಂದ್ರೆ ನಾನು ತೆಳ್ಳಗಾಗ್ತೀನಿ, ಊಟ ತಿನ್ನೋದ್ ಬಿಟ್ರೆ ದಪ್ಪ ಆಗ್ಬಿಡ್ತೀನಿ, ಅಥವಾ ಊಟ ಚೂರ್ ಬಿಟ್ರೆ ಸ್ವಲ್ಪ ತಿಂದ್ರೆ.
ಹೌದು. ಹಾ
ಸೊ ಅದಕ್ಕೆ ಒಂದು ರೀಸನಿಂಗ್ ಇದೆ ನಾವು.
ಹ್ಮ್
ಸೊ ಅದನ್ನ ನಾವು ಆಯುರ್ವೇದದಲ್ಲಿ ಜನರಿಗೆ ಅರ್ಥ ಆಗಂಗೆ ಸಿಂಪಲ್ ಆಗಿ ವಾತ ಪಿತ್ತ ಕಫ ಅಂತ ಮಾಡೋಣ.
ಹಾ ಓಕೆ.
ಕಫ ಅಂದ್ರೆ ಬೇರೆ, ಕಫ ಬೇರೆ.
ಹ್ಮ್
ಸೊ ಎಷ್ಟೋ ಜನಕ್ಕೆ ಕನ್ನಡನೇ ಬರಲ್ಲ.
ಎಸ್ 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 ಹೌದು.
ಆರು ಅನ್ನೋ ಜಾಗದಲ್ಲಿ ಹಾರು ಅಂತಾರೆ, ಹಾರು ಅನ್ನೋ ಜಾಗದಲ್ಲಿ ಆರು ಅಂತಾರೆ, ಆಯ್ತಾ?
ಆರು ಅಂತಾರೆ.
ಸೊ ಇದು ಕ ಪ.
ಕಪ. ಓಕೆ, ಕಫ ಅಲ್ಲ, ಹಾ, ಕಪ.
ಫ ಅಲ್ಲ, ಪ, ಕ ಪ.
ಕಪ. ಹಾ.
ಓಕೆನಾ?
ಹ್ಮ್.
ಸೊ ವಾತ ಪ್ರಕೃತಿ ಅಂತಂದ್ರೆ ಆಕಾಶ ತತ್ವ ಮತ್ತೆ ವಾಯು ತತ್ವ ಸ್ಟ್ರಾಂಗ್ ಆಗಿದ್ದಾಗ ವಾತ ಅಂತ ಕರಿತೀವಿ.
ಓಕೆ.
ಅಗ್ನಿ ತತ್ವ, ಜಲತತ್ವ. ಜಲ ಅಂತಂದ್ರೆ ನೀರು, ಸ್ಟ್ರಾಂಗ್ ಆಗಿದ್ದಾಗ ಪಿತ್ತ ಪ್ರಕೃತಿ ಅಂತ ಕರಿತೀವಿ.
ನೀರು ನೀರು. ಹಾ.
ನೀರು ತತ್ವ ಮತ್ತೆ ಭೂಮಿ ತತ್ವ, ಸೊ ಅದು ಸ್ವಲ್ಪ ಕೆಸರು ತರ ಜಡತ್ವ, ಸೊ ಇದನ್ನ ಕಫ ಅಂತ ಕರಿತೀವಿ.
ಓಕೆ.
ಈ ಪ್ರಕೃತಿಯಲ್ಲಿರೋರು they are heavy, weight loss ಮಾಡಕ್ಕೆ ಕಷ್ಟ.
ಹಾ. Okay okay okay.
ಕೆಲವೆಲ್ಲ ಹಳೆ ಸೂಪರ್ ಸ್ಟಾರ್ಗಳು, ಫಿಲ್ಮ್ ಆಕ್ಟರ್ಸ್ಗಳೆಲ್ಲ ನಿಮಗೆ ದಪ್ಪಗೆ ದೈತ್ಯ ಆಕಾರದ ಇರ್ತಾರೆ, ಯಾವಾಗ್ಲೂ ವಿಲನ್ ರೋಲ್ಗಳೇ ಮಾಡ್ತಾರೆ.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್.
ಸೊ ಅವ್ರದೆಲ್ಲ ಕಫ ಪ್ರಕೃತಿ ಇರುತ್ತೆ.
Okay okay.
ಆಕಾಶ ತತ್ವ, ವಾಯು ತತ್ವ ಡಾಮಿನೆಂಟ್ ಇದ್ರೆ ಅವರು ವಾತ ಪ್ರಕೃತಿ.
ಹ್ಮ್ ಹ್ಮ್
ನೀವು ಮತ್ತೆ ನಿಮ್ ಕ್ಯಾಮ್ರಾಮನ್ <laughs> ನಿಮ್ದು ವಾತ ಪ್ರಕೃತಿ.
ಹ್ಮ್ ಹ್ಮ್. ಓಕೆ.
ಪಿತ್ತ ಅಂದ್ರೆ ನೀವು ಜಾಸ್ತಿ ಊಟ ಕೊಟ್ರೆ ವೆಯ್ಟ್ ಗೇನ್ ಆಗ್ತಾರೆ, ಊಟ ಕಡಿಮೆ ಮಾಡಿದ್ರೆ ವೆಯ್ಟ್ ಲಾಸ್ ಆಗ್ತಾರೆ.
ಹಾ ಹಾ. ಓಕೆ. ಹಾ. ಓಕೆ.
ಇವ್ರು ಊಟ ಕಡಿಮೆ ಮಾಡಿದ್ರೆ ದಪ್ಪ ತೆಳ್ಳಗಾಗ್ತಾರಾ? ಇಲ್ಲ.
ಹ್ಮ್.
ನೋಟಿಸಬಲ್ ಮ್ಯಾಕ್ಸಿಮಮ್ ಒಂದು 10%. 100 ಕೆಜಿ ಇರೋ ವ್ಯಕ್ತಿ ತುಂಬಾ ಊಟ ಬಿಟ್ರೆ ಒಂದು 90 ಕೆಜಿ ಬರ್ತಾನಷ್ಟೇ.
ಓಕೆ ಓಕೆ. ಹಾ ಹಾ.
ಇವರು 50 ಕೆಜಿ ಇದಾರೆ ಅಂದ್ರೆ ಇವ್ರು ಊಟ ಬಿಟ್ರು ಏನು ಡಿಫ್ರೆನ್ಸ್ ಆಗಲ್ಲ.
ಹ್ಮ್ ಹ್ಮ್. ಊಟ ಮಾಡಿದ್ರೆ ಡಿಫ್ರೆನ್ಸ್.
ಮಾಡಿದ್ರು ಊಟ ಬಿಟ್ರು ಇವರು ಮ್ಯಾಕ್ಸಿಮಮ್ 48 ಕೆಜಿಸ್ ಬರ್ಬೋದು.
Okay okay.
ಪಿತ್ತ ಪ್ರಕೃತಿಯವರು ಬಾಡಿ ಬಿಲ್ಡರ್ಸ್.
ಹ್ಮ್ ಹ್ಮ್
ನೀವು ನಿಮ್ಮ ಮೂಲ ಪ್ರಕೃತಿಯನ್ನ ಒಡೆದು ನೀವು ಜಾಸ್ತಿ ಆಹಾರ ಕೊಟ್ಟು ಜಾಸ್ತಿ ಎಕ್ಸರ್ಸೈಸ್ ಮಾಡಿ ದೇಹದಾರ್ಢ್ಯ ಮಾಡಿ ನೀವು ಪಿತ್ತ ಪ್ರಕೃತಿ ತಂದ್ಕೊಳ್ಳೋದು.
ಹ್ಮ್. Okay okay. ಹಾ.
ಉದಾಹರಣೆಗೆ ನಮ್ದು ಕನ್ನಡ ಫಿಲ್ಮ್ ಆಕ್ಟರ್ಸ್ ಗಳನ್ನ ತಗೊಳ್ಳೋಣ ಅಂತ ಅನ್ನೋದಾದ್ರೆ ಅವ್ರದ್ದು ನಿಮ್ಗೆ ಬಾಡಿನ ಬಿಲ್ಡ್ ಮಾಡ್ತಿದ್ದಾರೆ ಅಂತಂದ್ರೆ ನಮ್ಮ ಯಶ್.
ಹ್ಮ್. ಧ್ರುವ ಸರ್ಜಾ. ಹ್ಮ್.
ಸೊ ಅವ್ರದ್ದು ಪಿತ್ತ ಪ್ರಕೃತಿ.
ಓಕೆ.
ಅವ್ರು ಚೆನ್ನಾಗಿ ಊಟ ಮಾಡಿ ಚೆನ್ನಾಗಿ ವರ್ಕೌಟ್ ಮಾಡಿದ್ರೆ ಬಿಲ್ಡ್ ಕಾಣಿಸ್ತಾರೆ, ಇಲ್ಲ ಅಂದ್ರೆ ವೆಯ್ಟ್ ಲಾಸ್ ಆಗ್ತಾರೆ.
ಹ್ಮ್. ದಪ್ಪ. ಹ್ಮ್ ಹ್ಮ್.
ಈಸಿ ಅವ್ರಿಗೆ ವೆಯ್ಟ್ ಲಾಸ್ ಆಗೋದು.
ಓಕೆ.
ನಮ್ಮ ಡಾಕ್ಟರ್ ಶಿವರಾಜ್ ಕುಮಾರ್ ವಾತ, ನೀವು ಅವ್ರನ್ನ ದಪ್ಪ ಮಾಡಕ್ಕೆ ತುಂಬಾ ಕಷ್ಟಪಡ್ಬೇಕು.
ಹ್ಮ್. ಹೌದು.
ಅವ್ರ ಇಡೀ ಕೆರಿಯರ್ ಒಂದ್ 2 ಸಿನಿಮಾ ಮಾತ್ರ ಅವ್ರೇನೋ ದಪ್ಪ ಆಗಿರೋ ತರ ಇದ್ದಿದ್ದು, ಅದು ಸ್ಟ್ರೆಸ್ ಅಲ್ಲಿ ಇದ್ದು ಹಗಲು ರಾತ್ರಿ ಶೂಟಿಂಗ್ ಮಾಡಿ ವೆಯ್ಟ್ ಗೇನ್ ಆಗಿದ್ದು ಬಿಟ್ರೆ ಇರ್ಲಿಲ್ಲ.
ಹ್ಮ್. ಓಕೆ.
ಇನ್ ಕಫ ಪ್ರಕೃತಿ ನಮ್ಗೆ ಇದಾರೆ ಯಾರು, ಸುಧೀರ್.
ಹ್ಮ್. ಎಲ್ರು ಇದ್ದಾರೆ. ಹೌದು.
ವಿಲನ್ಸ್ ಅಲ್ಲಿ ನಾವು ನೋಡಿದ್ರೆ ವಿಲನ್ಸ್ ನಿಮಗೆ ಅದೊಂದು ಬಿಲ್ಟ್ ಗೊತ್ತಾಗುತ್ತೆ ನಿಮ್ಗೆ.
ಸುಬ್ರಹ್ಮಣ್ಯ ಅವರು. ಹಾ ಹಾ. Yes yes yes.
So ಅವ್ರು ನೋಡಿದ್ರೆ ಹೆದರಿಕೆ ಆಗ್ಬೇಕು. ಸೊ ಆ ತರ ಇವೆಲ್ಲ ಕಫ ಪ್ರಕೃತಿ.
ಹ್ಮ್ ಹ್ಮ್. ಓಕೆ.
ಸೊ ನಿಮ್ಗೆ ಈಗ ಉದಾಹರಣೆಗೆ ಸುಧೀರ್ ಸರ್ ಅಂತ ತಗೊಂಡ್ರೆ ಅವ್ರ ಮಕ್ಳು ನೋಡಿದ್ರೆ ಈಗ ನಮ್ಗೆ ಮದ್ವೆ ರೀಸೆಂಟ್ ಆಗಿ ಆದ್ರು ಅವ್ರ ಇನ್ನೊಬ್ರು.
ಹ್ಮ್ ಹ್ಮ್ ಹ್ಮ್.
ಸೊ ಅವರೆಲ್ಲ ನಿಮ್ಗೆ ನೋಡ್ರಿ, ಅವರು ನೀವು ಅವ್ರನ್ನ ವೆಯ್ಟ್ ಲಾಸ್ ಮಾಡಿಸಿ ಅವ್ರನ್ನ ವಾತ ಪ್ರಕೃತಿ ತರ್ತೀನಿ ಅನ್ನಕ್ ಆಗಲ್ಲ.
ತರುಣ್. ಹ್ಮ್ ಹ್ಮ್.
ತುಂಬಾ ಊಟ ಬಿಟ್ರೆ ವೆಯ್ಟ್ ಲಾಸ್ ಆದ್ರೆ ಸತ್ತ ಹೋಗ್ತಾರೆ.
ಓ ಹೋ ಹೋ ಹೋ. ಓಕೆ.
ಬಾಡಿಗೆ there is something called as basal metabolic rate ಅಂತ, BMR ಅಂತ ಕರಿತೀವಿ.
ಹ್ಮ್ ಹ್ಮ್ ಹ್ಮ್.
ನಾನು ಬದುಕಿರಕ್ಕೆ ನನ್ನ ದೇಹಕ್ಕೆ 2000 ಕಿಲೋ ಕ್ಯಾಲರಿ ಬೇಕು ಅಂತಂದ್ರೆ, ಅಥವಾ 2000 ಕ್ಯಾಲರಿ ಬೇಕಂತಂದ್ರೆ 2000ಕ್ಕಿಂತ ಜಾಸ್ತಿ ಏನ್ ತಿಂತೀನಿ ಅದು ವೆಯ್ಟ್ ಗೇನ್ ನ ಸ್ಟೇಬಿಲೈಸ್ ಮಾಡುತ್ತೆ.
ಹ್ಮ್
2000ಕ್ಕಿಂತ ಕಡಿಮೆ ತಿಂತೀನಿ ಅಂತಂತಂದ್ರೆ ವೀಕ್ನೆಸ್ ಶುರು ಆಗುತ್ತೆ over a point of time.
Okay okay.
ಈ 2000 ಕ್ಯಾಲರಿಯಲ್ಲಿ ದೇಹಕ್ಕೆ ಬೇಕಾಗಿರೋ ಅಷ್ಟು ಪೋಷಕಾಂಶ ಕೊಡ್ಬೇಕಲ್ಲ. ಕಾರ್ಬೋಹೈಡ್ರೇಟ್ಸ್ ಕೊಡ್ಬೇಕು, ಫ್ಯಾಟ್ ಕೊಡ್ಬೇಕು, ಮಿನರಲ್ಸ್ ಕೊಡ್ಬೇಕು, ನ್ಯೂಟ್ರಿಷನ್ ಕೊಡ್ಬೇಕು,
ಹ್ಮ್ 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 ಹ್ಮ್
ಪ್ರೋಟೀನ್ಸ್ ಕೊಡ್ಬೇಕು, ಎಲ್ಲದನ್ನು ಸಮತೋಲನದಲ್ಲಿ ಕೊಡ್ಬೇಕು.
ಹೌದು.
ಸೊ ಊಟ ತಿಂದ ತಕ್ಷಣ ತೆಳ್ಳಗಾಗ್ಬಿಡ್ತೀನಿ, ದಪ್ಪ ಆಗ್ಬಿಡ್ತೀನಿ, ಊಟ ಬಿಟ್ಟ ತಕ್ಷಣ ತೆಳ್ಳಗಾಗ್ಬಿಡ್ತೀನಿ, ದಪ್ಪ ಆಗ್ಬಿಡ್ತೀನಿ, ಅದೆಲ್ಲ ಮಿತ್ತ.
ಓಕೆ.
ನಾವು ಊಟ ಮಾಡೋದು ನಮ್ಮ ಹಸುವಿಗೆ ಅನುಗುಣವಾಗಿರ್ಬೇಕು. ಟೈಮ್ ನೋಡ್ಕೊಂಡು ಊಟ ಮಾಡೋದಲ್ಲ.
ಓಕೆ. ಹಾ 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 ಹಾ.
10 ಗಂಟೆಗೆ ಊಟ ಮಾಡಿದೀನಿ, 6 ಗಂಟೆ ತನಕ ನಮ್ಗೆ ಹೊಟ್ಟೆ ಹಸಿವಾಗಿಲ್ಲ, 7 ಗಂಟೆಗೆ ಹೊಟ್ಟೆ ಹಸಿವಾಯ್ತು, 7 ಗಂಟೆಗೆ ಊಟ ಮಾಡಿ,
ಓಕೆ, ಏನ್ ತೊಂದರೆ ಇಲ್ಲ.
ತೊಂದರೆ ಇಲ್ಲ. ನಿಮಗೆ ಹೊಟ್ಟೆ ಹಸ್ತು ಜಠರಾಗ್ನಿ ತೀಕ್ಷ್ಣವಾಗಿದ್ದಾಗ ನೀವೇನ್ ಕೊಟ್ಟರು ಸುಟ್ಟಾಕತ್ತೆ.
ಹ್ಮ್ ಹ್ಮ್.
ಹಂಚೆ ಅನ್ಕೊಳ್ಳಿ, ದೋಸೆ ಹಂಚ್ ಅನ್ಕೊಳ್ಳಿ, ಚೆನ್ನಾಗಿ ಹಂಚ್ಕಾರ ದೋಸೆ ಹೋಗಿದ್ರೆ ಏನಾಗುತ್ತೆ?
ಓಕೆ. ಬೇಗ.
ಸಿದೋಗುತ್ತೆ.
ಹೌದು.
ಕ್ಲೀನ್ ಆಗಿ ಬೆಂದಿದ್ರೆ, ಇದು ಕ್ಲೀನ್ ಆಗಿ ಬಿಸಿ ಆಗಿದ್ರೆ ಕರೆಕ್ಟ್ ಆಗಿ ಬೇಯುತ್ತೆ.
ಕರೆಕ್ಟ್ ಆಗಿ ಬರುತ್ತೆ. ಹ್ಮ್. ಹೌದು.
ಅದು ಇನ್ನೂ ಬಿಸಿನೇ ಆಗಿಲ್ಲ, ನೀವು ಆಲೆ ಹಾಕಿದ್ರೆ ಅಂದ್ರೆ ಅದ್ರ ಮೇಲೆ ನೀವ್ ಏನ್ ಮಾಡಿದ್ರು ಬೇಯಿಸಕ್ಕಾಗಲ್ಲ ಅಲ್ವಾ ದೋಸೆನ?
ಹಾಗೆ ಇರುತ್ತೆ ಅದು. ಕರೆಕ್ಟ್.
ಈ ಎಕ್ಸಾಂಪಲ್ ಜನರಿಗೆ ಅರ್ಥ ಆಗುತ್ತಲ್ವಾ?
ಹೌದು.
ನಮ್ ದೇಹನೂ ಹಂಗೆ. ನಮಗೆ ಆ ಸಮತೋಲನದ ಅಗ್ನಿ ರೆಡಿ ಇದ್ರೆ, ಜಠರಾಗ್ನಿ ರೆಡಿ ಇದ್ರೆ, ಡೈಜೆಸ್ಟಿವ್ ರಸಧಾತು ಅಂತ ಹೇಳ್ತೀವಲ್ಲ, ಜ್ಯೂಸಸ್, ಗ್ಯಾಸ್ಟ್ರಿಕ್ ಜ್ಯೂಸಸ್ಗಳು ರೆಡಿ ಇದ್ರೆ ನೀವು ಊಟ ಕೊಟ್ರೆ ಡೈಜೆಸ್ಟ್ ಆಗುತ್ತೆ.
ಹ್ಮ್ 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 ಹ್ಮ್. ಕರೆಕ್ಟ್. ಹ್ಮ್.
ಇಲ್ಲ ಅಂದ್ರೆ ಅದು ಹಂಗಂಗೆ ತೆಗೆದು ಹೊರಗಡೆ ಕೆಟ್ಟು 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 ಹೊರಗಡೆ ಕಳಿಸ್ಬೇಕು.
ಓಕೆ.
ಕೆಲವ್ರಿಗೆ ಹೇಳಿದ್ನಲ್ಲ, 4 ಅವರ್ಗೆ ಒಂದ್ಸರಿ ತಿನ್ನೋದು, 5 ಅವರ್ಗೆ ಒಂದ್ಸರಿ ತಿನ್ನೋದು, 3 ಅವರ್ಗೆ ಒಂದ್ಸರಿ ತಿನ್ನೋದು ರೂಢಿ ಆಗ್ಬಿಟ್ಟಿರುತ್ತೆ.
ಹೌದು.
ಬೆಳಿಗ್ಗೆ 8 ಗಂಟೆಗೆ ಒಂದ್ ತಿಂಡಿ, 10-11 ಗಂಟೆಗೆ ಕಾಫಿ ಜೊತೆಗೆ ಟೀ ಬಿಸ್ಕೆಟ್, ಮಧ್ಯಾಹ್ನ ಒಂದು ಊಟ, ಸಂಜೆ ಒಂದ್ ಸ್ನಾಕ್ಸ್, ಮತ್ತೆ ರಾತ್ರಿ ಊಟ, ಮತ್ತೆ ರಾತ್ರಿ ಮಲ್ಕೊಳ್ಬೇಕಾದ್ರೆ ಹಾಲು ಕುಡ್ಕೊಂಡು ಮಲ್ಕೊಳ್ಳೋದು.
ಹ್ಮ್ ಹ್ಮ್.
ಅಷ್ಟೊಂದು ಊಟ ಬೇಕಾಗಿದೆಯಾ? ಅಷ್ಟೊಂದು ಫಿಸಿಕಲ್ ಆಕ್ಟಿವಿಟಿ ಮಾಡ್ತೀವಿ ನಾವು?
ಇಲ್ಲ.
ಸೊ ಇದನ್ನ ನಿಲ್ಸಿಸ್ಬೇಕು.
ಎಸ್. ಹ್ಮ್ ಹ್ಮ್ ಹ್ಮ್.
Second part of your question ಬಂದು, ದೇಹ ದಪ್ಪ ಆಗ್ತಾ ಇದೆ, ಫ್ಯಾಟಿ ಲಿವರ್ ಆಗಿದೆ ಅಂತ.
ಹ್ಮ್ ಹ್ಮ್. ಹ್ಮ್. ಹೌದು.
ಲಿವರ್ ದೊಡ್ಡ ಆರ್ಗನ್, ಡಿಫಾಲ್ಟೇ ದೊಡ್ಡ ಆರ್ಗನ್.
ಹೌದು.
ಅದ್ರಲ್ಲಿ ಎರಡು ಪ್ರಾಬ್ಲಮ್ ಬರುತ್ತೆ, alcoholic fatty liver, non alcoholic fatty liver ಅಂತ.
ಹ್ಮ್. ಹ್ಮ್
ಆಲ್ಕೋಹಾಲ್ ಕುಡಿಯೋರಿಗೆ ಬಾಡಿಯಲ್ಲಿ ಆಲ್ಕೋಹಾಲ್ ಸೇರಿ ಅದನ್ನ ಮೆಟಬಲೈಸ್ ಮಾಡಕ್ ಆಗದೆ ಇರಂಗೆ ಆಗೋ ಪ್ರಾಬ್ಲಮ್ ನಾವು ಆಲ್ಕೋಹಾಲಿಕ್ ಫ್ಯಾಟಿ ಲಿವರ್ ಅಂತ ಕರಿತೀವಿ.
ಹ್ಮ್
ಆಲ್ಕೋಹಾಲ್ ಕುಡಿದೇ ಇಲ್ಲ ನನ್ನ ಜೀವನದಲ್ಲಿ, ಬಟ್ ಆದ್ರೂ ನನಗೆ ಫ್ಯಾಟಿ ಲಿವರ್ ಆಗಿದೆ ಅಂತಂದ್ರೆ ತಗೊಳ್ತಿರೋ ಡ್ರಗ್ಸ್ ಇಂದ
ಹ್ಮ್. ಹ್ಮ್
wrong water type, wrong oils, wrong food,
ಹ್ಮ್. Okay.
ಅಥವಾ ಓವರ್ ಈಟಿಂಗ್, ಓವರ್ ಫೀಡಿಂಗ್, ತುಂಬಾ ರೈಸೆ ಊಟ ಮಾಡೋದು, ತುಂಬಾ ಮುದ್ದೆ ಊಟ ಮಾಡೋದು, ತುಂಬಾ ನಾನ್ ವೆಜ್ ತಿನ್ನೋದು, ಆ ತರ ಎಲ್ಲ ಮಾಡಿದ್ರೆ ಅದು ಓವರ್ ಫೀಡಿಂಗ್.
ಹ್ಮ್ ಹ್ಮ್. ಓಕೆ.
ಅವಾಗ ನಿಮಗೆ ಆಲ್ಕೋಹಾಲ್ ಇಲ್ದೇ ಇರಂಗೆ ನಿಮ್ ಬಾಡಿ ಫ್ಯಾಟಿ ಆಸಿಡ್ ಆಗುತ್ತೆ, ಫ್ಯಾಟಿ ಲಿವರ್ ಆಗುತ್ತೆ.
ಹ್ಮ್. ಓಕೆ.
ಸೊ ನಿಮ್ಮ ಲಿವರ್ ಫೇಲ್ ಆಗ್ತಾ ಇದೆ ಅನ್ನೋದಕ್ಕೆ ಮೊದಲನೇ ಹಂತ ಅದು fatty liver.
ಏನು fatty liver.
So ನಿಮ್ ಬಾಡಿ ಫೇಲ್ ಆಗ್ತಾ ಇದೆ, ನೀನ್ ತಿಂತಾ ಇರೋದು, ನೀನ್ ಮಾಡ್ತಾ ಇರೋ ನಿನ್ ಲೈಫ್ ಸ್ಟೈಲ್ ನನಗೆ ಇಷ್ಟ ಆಗ್ತಿಲ್ಲ ಅಂತ ದೇಹ ಹೇಳಕ್ಕೆ, ಲಿವರಿಗೆ ಬಾಯಿ ಇದ್ದಿದ್ರೆ ಬಾಯಿ ಸಿಕ್ದಂಗ್ ಬೈದಾಕಿರೋದು ಅನ್ಸುತ್ತೆ,
Okay. <laughs> ಕರೆಕ್ಟ್.
ಬೈಯಕ್ ಆಗೋದಿಲ್ಲ. ಸೊ ಫಸ್ಟ್ ಅದು ಫ್ಯಾಟಿ ಲಿವರ್ ಗ್ರೇಡ್ 1, ಆಮೇಲೆ ಗ್ರೇಡ್ 2, ಆಮೇಲೆ ಗ್ರೇಡ್ 3.
Okay. Okay. Okay, super. ಹಾ ಹಾ.
ಇಲ್ಲ ಆದ್ಮೇಲೆ ನಾನು ಸುಧಾರಿಸ್ಲಿಲ್ಲ, ನೋಡ್ಕೊಳ್ಳಿಲ್ಲ.
ಹ್ಮ್
ನಾನು ಆಲ್ಕೋಹಾಲಿಕ್ ಆಗಿದ್ರೆ ಕಂಟಿನ್ಯೂಸ್ ಆಗಿ ಕುಡಿತೀನಿ, ನಾನು ಈಟರ್ ಆಗಿದ್ರೆ ನಾನು ತುಂಬಾ ತಿಂತೀನಿ ತುಂಬಾ ತಿಂತೀನಿ ಅಂದ್ರೆ ಫ್ಯಾಟಿ ಲಿವರ್ ಸ್ಟೇಜ್ 3 ಆದ್ಮೇಲೆ ಫೈಬ್ರೋಸಿಸ್ ಆಗುತ್ತೆ.
ಹ್ಮ್.
ಅಂದ್ರೆ ಹೂವಿನ ತರ ಮೆತ್ತಗಿರ್ಬೇಕಾಗಿರೋ ಆರ್ಗನ್ ನಾರಿನ ತರ ಆಗಕ್ ಶುರು ಆಯ್ತು ಅಂತ, ಫೈಬ್ರೋಸಿಸ್ ಆಗಕ್ ಶುರು ಆಗಿದೆ ಅಂತ.
ಓಕೆ.
ಅಲ್ಲಿಂದ ಆದ್ಮೇಲೆ ಅದು ಫುಲ್ ಟೊಳ್ಳಾಗ್ಬಿಡುತ್ತೆ, ಸಿರೋಸಿಸ್, ಕೊಳ್ತಂಗಾಗುತ್ತೆ.
ಓ. ಹ್ಮ್ ಹ್ಮ್
So last stage of this is called liver cancer, ಅಥವಾ ಅದಾದ್ಮೇಲೆ ಲಿವರ್ ಟ್ರಾನ್ಸ್ಪ್ಲಾಂಟಿಗೆ ಹೋಗ್ಬೇಕು. ಬಟ್ ದೇಹದ ಇನ್ನೊಂದು ಬ್ಯೂಟಿ ಏನು ಅಂತಂದ್ರೆ, ಲಿವರ್ ಎಷ್ಟೇ ಡ್ಯಾಮೇಜ್ ಆಗಿದೆ ಅಂತಂದ್ರೂ ರಿವರ್ಸ್ ಮಾಡಕ್ ಆಪ್ಷನ್ ಇರುತ್ತೆ. ಸ್ಟೇಜ್ 1 ಅಲ್ಲಿ, ಸ್ಟೇಜ್ 2 ಅಲ್ಲಿ, ಸ್ಟೇಜ್ 3 ಅಲ್ಲಿ ಇರ್ಲಿ, ನಿಮ್ಗೆ ಒಳ್ಳೆ ನ್ಯೂಟ್ರಿಷನ್ ಕೊಟ್ರಿ, ಒಳ್ಳೆ ಆಹಾರ ಕೊಟ್ರಿ, ಕಸ ತುಂಬ ನಿಲ್ಸಿದ್ರಿ, ಕರ್ದಿರೋ ಐಟಮ್ಸ್ ಎಲ್ಲ ತಿನ್ನೋದ್ ನಿಲ್ಸಿದ್ರಿ, ಸೊ ನಿಮ್ ದೇಹ ಡೆಫಿನೆಟ್ ಆಗಿ ರಿಕವರ್ ಆಗೇ ಆಗುತ್ತೆ.
ಸರಿ. ಹಾ ಹಾ ಹಾ.
ಸೊ ಅದು ಲಿವರ್ಗೆ ರೀಜನರೇಷನ್ ಕೆಪಾಸಿಟಿ ಅಂತ ಇದೆ.
ಓ. ಓಕೆ.
ಬೇರೆ ಇನ್ಯಾವ ಸೆಲ್ಸ್ಗಳಿಗೂ ಅಷ್ಟು ರೀಜನರೇಷನ್ ಕೆಪಾಸಿಟಿ ಇಲ್ಲ.
ಅದೇನೋ ಹೇಳ್ತಾರೆ, ಕಟ್ ಮಾಡಿದ್ರು ಕೂಡ ಚಿಗುರತ್ತೆ ಅಂತ.
ಚಿಗುರುತ್ತೆ ಅಂತ, ಪಲ್ಲಿ ಬಾಲ ತರ, ಪಲ್ಲಿ ಬಾಲ ಉದುರಿಸ್ಕೊಳ್ಳುತ್ತದು, ಮತ್ತೆ ಹೊಸ ಬಲ ಬರುತ್ತೆ ನಮ್ಗೂ ಹಂಗೆ.
ಹಾ. ಓಕೆ. ಹೌದು.
ಬಟ್ ಕಟ್ ಮಾಡಿಸ್ಕೊಳ್ಳೋದು ಉದುರಿಸ್ಕೊಳ್ಳೋದೆಲ್ಲ ಯಾಕೆ?
ಅಲ್ವಾ?
ಇರ್ಬೇಕಾಗಿರೋ ಚೆನ್ನಾಗಿ ನೋಡ್ಕೋಬೇಕಲ್ಲ. ಪ್ರಕೃತಿ ನಮ್ಗೆ ಒಂದೇ ಲಿವರ್ ಕೊಟ್ಟಿರೋದು, ಕೈ ಕಾಲೆಲ್ಲ ಎರಡೆರಡು ಕೊಟ್ಟಿದೆ, ಬಟ್ ಲಿವರ್ ಒಂದೇ ಇರೋದಲ್ವಾ.
ಹೌದು. ಹ್ಮ್
ದೇಹಕ್ಕೆ ನೀವು ಸಿಮೆಟ್ರಿಕಲ್ ಆಗಿ ತೆಗೆದ್ರೆ ಒಂದಷ್ಟು ಆರ್ಗನ್ಸ್ ಡಬಲ್ ಇದಾವೆ.
ಹ್ಮ್ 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 ಹ್ಮ್
ಎರಡು ಕಣ್ಣು, ಎರಡು ಲಂಗ್ಸು, ಎರಡು ಕಿಡ್ನಿ, ವೃಷಣಗಳು, ಅಂಡಾಶಯಗಳು.
ಹ್ಮ್ ಹ್ಮ್
ಹೆಣ್ಮಕ್ಳಿಗೆ ಗರ್ಭಧರ್ಸಕ್ಕೆ, ಗಂಡ್ ಮಕ್ಳಿಗೆ ಗರ್ಭಧರ್ಸಕ್ಕೆ ಸಹಾಯಕ್ಕೆ ಎರಡೆರಡು ವೃಷಣಗಳಿದೆ.
ಹ್ಮ್ ಹ್ಮ್.
ಬಟ್ ಇಂಪಾರ್ಟೆಂಟ್ ಆರ್ಗನ್ಸ್ ಎಲ್ಲ ಒಂದೊಂದೇ ಇರೋದು.
ಒಂದೊಂದೇ ಇರೋದು. ಹಾ ಹಾ, ಹೌದು.
ಮೂಗು ಒಂದ್ ನಾಲಿಗೆ ಕಟ್ಟಾದ್ರೆ ಮುಗೀತು, ಇನ್ನೊಂದಿಲ್ಲ.
ಹಾ ಹಾ ಹಾ.
ಇದು ಒಂದೇ, ಲಿವರ್ ಒಂದೇ ಇರೋದು, ಹೊಟ್ಟೆ ಒಂದೇ ಇರೋದು. So you have to maintain and have to take care of them properly.
ಹ್ಮ್ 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 ಹ್ಮ್. ನೋಡಿ, ಇಷ್ಟೊಂದು ವಿಚಾರಗಳಿದೆ. ಬಹುಶಃ ನಮ್ಮ ದೇಹದ ಅಂದ್ರೆ ಈ ಅಂಗಾಂಗಗಳ ಬಗ್ಗೆನೇ ನಮ್ಗೆ ಸರಿಯಾದ ನಾಲೆಜ್ ಇಲ್ಲ.
ಇಲ್ಲ. ಆಮೇಲೆ ಫ್ಯಾಟ್ ಇಲ್ಲಿ ಬರುತ್ತೆ ಅಂತ ಹೇಳ್ತೀವಲ್ಲ, ಈ ದೇಹದ ಮೇಲಿರೋ ಫ್ಯಾಟ್ ಇರುತ್ತಲ್ಲ, ಈಗ ಚರ್ಮದ ಮೇಲೆ ನನಗೆ ಹೊಟ್ಟೆ ಬರ್ತಿದೆ ಅಂತ ಅಂದ್ರೆ ಅದು ಅಬ್ಡಾಮಿನಸ್ ಮಸಲ್ ಮೇಲೆ ಬರ್ತಿರ್ತಕ್ಕಂಥ ಫ್ಯಾಟ್, ಅದು ಕರಗಿಸ್ಬೋದು.
ಹ್ಮ್. ಓಕೆ. ಹ್ಮ್ ಹ್ಮ್ ಹ್ಮ್. ಕರಗಿಸ್ಬೋದು. ಹಾ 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 ಹಾ
ಈ ಆರ್ಗನ್ ಸೆಂಟ್ರಿಗೆ ಕಸ ತುಂಬ್ಕೋತು ಅನ್ಕೊಳ್ಳಿ, ಈಗ ಇದಕ್ಕೆ ಹಿಂಗ್ ಗ್ರೀಸ್ ಹಚ್ಚಕ್ ಶುರು ಮಾಡಿದೆ ನಾನು ಅನ್ಕೊಳ್ಳಿ, ಏನಾಗುತ್ತೆ ಹೇಳಿ?
ಹಾ ಹಾ.
ಆರ್ಗನ್ ಸೆಂಟ್ರಿಗೆ ಎಲ್ಲ ಗ್ರೀಸ್ ಹೋಗಲ್ವಾ ಈಗ?
ಹೌದು.
ಅದು ನಿಮ್ಗೆ ವಿಸರಲ್ ಫ್ಯಾಟ್ ಅಂತ ಕರಿತೀವಿ.
ಹ್ಮ್ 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 ಹ್ಮ್.
ಅದು ತುಂಬಾ ಕಷ್ಟ ಕರಗಿಸೋದು. ನೀವು ಅದಕ್ಕೆ ಸ್ಟ್ರಿಕ್ಟ್ ಡಯಟ್, ಎಕ್ಸರ್ಸೈಸ್ ಮಾಡ್ಲೇಬೇಕು. ಡಯಟ್ ಅಂದ್ರೇನು, ನಿಮ್ಗೆ 2000 ಕ್ಯಾಲರಿ ಬೇಕು, ನೀವು 1800 ಕ್ಯಾಲರಿ ಮಾಡ್ಬೇಕು, ಮಾಡಿ ಒಂದ್ 500 ಕ್ಯಾಲರಿ ಉಪಯೋಗಿಸ್ಕೊಳ್ಬೇಕು.
ಹಾ. ಓಕೆ. ಹ್ಮ್ ಹ್ಮ್ ಹ್ಮ್.
ಸೊ ಅವಾಗ ಏನ್ ಮಾಡುತ್ತೆ ದೇಹ, ಇರೋ ಫ್ಯಾಟ್ ನ ಕರಗಿಸ್ತಾ ಬರುತ್ತೆ.
ಕರಗಿಸ್ತಾ ಬರುತ್ತೆ.
ಓವರ್ ನೈಟ್ ವೆಯ್ಟ್ ಗೇನ್ ಆಗೋದು, ಓವರ್ ನೈಟ್ ವೆಯ್ಟ್ ಲಾಸ್ ಆಗೋದು ಆಗಲ್ಲ.
ಹ್ಮ್ ಹ್ಮ್ ಹ್ಮ್.
ವೆಯ್ಟ್ ಗೇನ್ ಆದ್ರೂ ಒಂದ್ ವಾರ ಬೇಕು ಶುರು ಆಗಕ್ಕೆ, ವೆಯ್ಟ್ ಲಾಸ್ ಆಗಕ್ ಶುರು ಆದ್ರೂ ಒಂದ್ ವಾರ 15 ದಿವಸ ಬೇಕು. ಸೊ ರೈಟ್ ನ್ಯೂಟ್ರಿಷನ್ ಕೊಟ್ಟಿಲ್ಲ, ಚೆನ್ನಾಗಿ ನಾವು ನೀರ್ ಕುಡ್ದಿಲ್ಲ, ಚೆನ್ನಾಗಿ ಮಜ್ಜಿಗೆ ಕುಡಿತಾ ಇಲ್ಲ, ನಾಟಿ ಹಸು ತುಪ್ಪ ಕೊಡ್ತಿಲ್ಲ, ದೇಹಕ್ಕೆ ಬೇಕಾಗಿರ್ತಕ್ಕ ಪೋಷಕಾಂಶಗಳು ಸಿಗ್ತಿಲ್ಲ ಅಂದಾಗ ವೆಯ್ಟ್ ಗೇನಿಂಗ್ ಪ್ರೋಸೆಸ್ ಜಾಸ್ತಿ.
ಓಕೆ. ಹ್ಮ್ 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 ಹ್ಮ್. ನೋಡಿ, ಎಷ್ಟು ವಿಚಾರ ಇದೆ ಅಂದ್ರೆ, ಈ belly ಫ್ಯಾಟ್ ಅನ್ನೋದು ಇದೆಯಲ್ಲ ಸರ್, ಅದನ್ನ ಕರಗಿಸೋದಕ್ಕೆ ಒಂದಿಷ್ಟು ಸಂಸ್ಥೆಗಳೆಲ್ಲ ಹುಟ್ಟಿ ಹಾಕೊಂಡ್ಬಿಟ್ಟಿದೆ.
ಹಾ,
ಅದು ಕರಗಿಸೋದು ತುಂಬಾ ಡೇಂಜರ್ ಅಲ್ವಾ ಸರ್?
ಹೌದೌದು. ಅಲ್ಲ ಸರ್, ಈಗ ಅದೇ, ಈಗ ಅದೇ ನ್ಯಾಚುರಲ್ ಆಗಿ ಇರೋದು ಒಂದು, ಇಂಥವೆಲ್ಲ ಮಾಡಿ ಮಾಡಿನೇ ಜಲ್ದಿ ಸಾಯ್ತೀರ ಸರ್ ನಾವು.
ನ್ಯಾಚುರಲ್ ಆಗಿ ಕರಗಿಸ್ಬೇಕು. ಹ್ಮ್. ಹಾ
ನಮ್ಮ ಮನುಷ್ಯನ ಆಯಸ್ಸು 120 ವರ್ಷ. ಎಲ್ಲಿ ಬದುಕ್ತಿದೀವಿ 120 ವರ್ಷ?
ಹೌದು. ಇಲ್ಲ.
ನಮಗೆಲ್ಲ ಫಾಸ್ಟ್ ಆಗಿ ಆಗ್ಬೇಕು, ಫಾಸ್ಟ್ ಆಗಿ ಹುಟ್ಟಬೇಕು, ಫಾಸ್ಟ್ ಆಗಿ ಬೆಳಿಬೇಕು, ಫಾಸ್ಟ್ ಆಗಿ ಸತ್ತೋಗ್ಬಿಡ್ಬೇಕು.
ಕರೆಕ್ಟ್. ಹೌದು. ಹ್ಮ್
ಭತ್ತದ ಜಮೀನುಗಳು ವರ್ಷಕ್ಕೆ ಒಂದ್ ಬೆಳೆ ಕೊಡ್ತಿದ್ವು ಮೊದಲು,
ಹ್ಮ್ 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 ಹ್ಮ್
ಈಗ 2 ಬೆಳೆ 3 ಬೆಳೆ ತಂದಿದ್ದಾರೆ ಹೈಬ್ರಿಡೈಸೇಷನ್ ಮಾಡಿ ಮಾಡಿ ಮಾಡಿ.
S S S S.
ಕೋಳಿ 6 ತಿಂಗಳು 1 ವರ್ಷ ಬೇಕಿತ್ತು ಮೊಟ್ಟೆ ಕೋಳಿ ತಿನ್ಬೇಕಂದ್ರೆ, 45 ದಿನಕ್ಕೆ ರೆಡಿ ಮಾಡ್ತಿದ್ದಾರೆ. ಕುರಿಗಳು 6 ತಿಂಗಳು 7 ತಿಂಗಳು ಬೇಕಿತ್ತು ದೊಡ್ಡದಾಗಕ್ಕೆ, ಈಗ 45 ದಿನಕ್ಕೆ ಹಾರ್ವೆಸ್ಟಿಂಗ್ ರೆಡಿ ಇರಂಗ್ ಇದಾವೆ.
ಹ್ಮ್
ಟೆಕ್ನಾಲಜಿ 2 ತಿಂಗಳಿಗೆಲ್ಲ ದೊಡ್ಡ ಮಾಡಿದೆ.
ಹ್ಮ್ ಹ್ಮ್
ಅಷ್ಟು ಡ್ರಗ್ಸ್ ಅಷ್ಟು ಸ್ಟೆರಾಯ್ಡ್ಸ್ ಹಾಕಿ ಹಾಕಿ. So the whole thing is ಅದೇ, ನೆಮ್ಮದಿಯಾಗಿ ಬದುಕಕ್ಕಂತೂ ಅಲ್ಲ, ನೆಮ್ಮದಿಯಾಗಿ ಸಾಯಕ್ಕಂತನೂ ಅಲ್ಲ, ಹೋಗ್ಬೇಕು.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಸೊ ನಿಮಗೆ ಪಾಸಿಟಿವ್ ಔಟ್ಕಮ್, ಪಾಸಿಟಿವ್ ಆಟಿಟ್ಯೂಡ್ ಇರ್ಬೇಕಂತಂದ್ರೆ ಫಸ್ಟ್ ನಾವು ನಮ್ಮ ಜೀವನನ ಪ್ರೀತಿಸ್ಬೇಕು ಸರ್.
ಎಸ್ ಎಸ್.
ನಮಗೆ ಲೈಫ್ ಮೇಲೆ ನಾವು ಪ್ರೀತಿ ಇದ್ರೆ ನಾವು ಅವಾಗ ಅಬ್ಯೂಸ್ ಮಾಡಲ್ಲ ಇದನ್ನು.
ಹ್ಮ್ ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಯಥೇಚ್ಛವಾಗಿ ತಿನ್ನೋದು, ಯಥೇಚ್ಛವಾಗಿ ಕುಡಿಯೋದು, ಅವಶ್ಯಕತೆಗಿಂತ ಜಾಸ್ತಿ. ಆಮೇಲೆ some people take it as a pride.
ಹ್ಮ್ ಹ್ಮ್
ನಾನು ವಾರ ಕುಡಿತೀನಿ, ನಾನು ವಾರ ಪಾರ್ಟಿ ಮಾಡ್ತೀನಿ, ನಾನು ವಾರ ಏನೋ ಡೈಲಿ ನಾನ್ ವೆಜ್ ತಿಂತೀನಿ ಅನ್ನೋದು ಅವ್ರಿಗೆ ಹೆಮ್ಮೆ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್
See, I am nothing, ನನಗೆ ಅಗೇನ್ಸ್ಟ್ ಇಲ್ಲ. ಎವಲ್ಯೂಷನ್ ಸೈಕಲ್ ಅಲ್ಲಿ ಮನುಷ್ಯ ಮಾಂಸ ತಿನ್ಕೊಂಡೇ ಬಂದಿದ್ದು, ಬಟ್ ಒಂದು ಇತಿಮಿತಿ ಅಂತ ಇರ್ಬೇಕಲ್ಲ.
ಹ್ಮ್ ಹೌದು.
ಆಮೇಲೆ ನಾಟಿ ತಿಂತಿದ್ದೀರಾ, ತಿನ್ಕೊಳ್ಳಿ, ನಿಮಗೆ ಗೊತ್ತಿರ್ಬೇಕು ಅದಕ್ಕೆ ಏನು ಸ್ಟೆರಾಯ್ಡ್ಸ್ ಡ್ರಗ್ಸ್ ಏನು ಹಾಕಿಲ್ಲ, ಆಂಟಿಬಯೋಟಿಕ್ಸ್ ಹಾಕಿಲ್ಲ ಅಂತ.
ಹ್ಮ್ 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 ಹ್ಮ್
ಸೊ ಈಗ ಒಂದಷ್ಟು ಜನಕ್ಕೆ ಸಿಟ್ಟು ಬರುತ್ತೆ, ಈ ಪೋಲ್ಟ್ರಿ ಫಾರ್ಮ್ ಇಟ್ಕೊಂಡಿರೋರ್ಗೆ, ಕೋಳಿ ಫಾರ್ಮ್ ಇಟ್ಕೊಂಡಿರೋರ್ಗೆಲ್ಲ ಇವ್ರೇನೋ ನೆಗೆಟಿವಿಟಿ ಪಬ್ಲಿಷ್ ಮಾಡಿ. No, we are not publish. ಅದು ಜನರಿಗೆ ಗೊತ್ತಿರೋ ಸತ್ಯ.
ಹೌದು.
10,000 ಕೋಳಿನ ನೀವು ಒಂದು ಜಾಗದಲ್ಲಿ ಕೂಡ ಹಾಕ್ತಿದ್ದೀರ ಅಂದ್ರೆ ಜಗಳ ಮಾಡ್ಕೊತವೆ, ಇನ್ಫೆಕ್ಷನ್ ಆಗೇ ಆಗುತ್ತೆ. ಅದನ್ನ ತಡೆಗಟ್ಟಕ್ಕೆ ನಿಮ್ ಜೀವನ ನೀವು ನೋಡ್ಕೊಳಕ್ಕೆ ನೀವು ಅದಕ್ಕೆ ಆಂಟಿಬಯೋಟಿಕ್ಸ್ ಸ್ಟೆರಾಯ್ಡ್ಸ್ ಹಾಕ್ಲೇಬೇಕು.
ಹ್ಮ್ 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 ಹ್ಮ್
ಬಟ್ ಕನ್ಸಂಪ್ಷನ್ ಎಷ್ಟು ಬೇಕು?
ಎಸ್, ನೋಡಿ ಇಷ್ಟೆಲ್ಲ ವಿಚಾರಗಳಿದೆ. ಸೊ ಬಹುಶಃ ಇದನ್ನ ಮಾತಾಡ್ತಾ ಹೋದ್ರೆ ಇದು ಮುಗಿಯೋದೇ ಇಲ್ಲ. ನನಗೆ ಇನ್ನೂ ಒಂದು ಸಾಕಷ್ಟು ಪ್ರಶ್ನೆಗಳು ತಲೆಯಲ್ಲಿ ಹುಟ್ಕೊಳ್ತಾ ಇದೆ. ಇವರು ಹೇಳಿದ್ರು ಈಗ ನಾಟಿ ಕೋಳಿ ಮೊಟ್ಟೆ ಆಗಿರ್ಬೋದು, ಕೋಳಿ ಆಗಿರ್ಬೋದು, ಇದನ್ನೆಲ್ಲ ತಿನ್ಬೇಕು ಅಂತ. ನಾನು ಒಂದು ರಿಪೋರ್ಟ್ ಅನ್ನ ನೋಡ್ತಾ ಇದ್ದೆ. ಅದರಲ್ಲಿ ಬೇರೆ ಬೇರೆ ದೇಶದಲ್ಲಿ ನಮ್ಮಲ್ಲಿ ಏನ್ ತರಕಾರಿಗಳು ಬೆಳಿತಾರೆ, ಗದ್ದೆಗೆ ಏನೇನ್ ಬೆಳಿತಾ ಇದ್ದಾರೆ, ಅದಕ್ಕೆ ವಿಷಕಾರಿಯಾಗಿರುವಂತಹ ರಾಸಾಯನಿಕಗಳನ್ನ ಹಾಕುವ ಹಾಗೆ ಇಲ್ಲ, ಅದನ್ನ ಕಂಪ್ಲೀಟ್ ಆಗಿ ಬ್ಯಾನ್ ಮಾಡಿದಾರಂತೆ. ಬಹುಶಃ ನಮ್ಮಲ್ಲಿ ಅದಿಲ್ಲ.
ಇಲ್ಲ,
ಸೊ ಅದನ್ನ ಬ್ಯಾನ್ ಮಾಡೋದಕ್ಕೂ ನಮ್ಮಲ್ಲಿ ಸಾಧ್ಯ ಆಗುದಿಲ್ಲ.
ಹೌದು.
ಅದ್ರ ಬಗ್ಗೆ ಮಾತಾಡ್ತಾ ಅದೊಂದು ಪ್ರಶ್ನೆ ಹುಟ್ಕೊಳತ್ತೆ ಈಗ ನಾನು ಅದನ್ನ ಮಾತಾಡಿದ್ರೆ ಇನ್ನೊಂದು 10 ಎಪಿಸೋಡ್ ಆಗಬಹುದು ಅಂತ ಅನ್ಕೊಂತೀನಿ. ಅದನ್ನ ಮುಂದೆ ಯಾವಾಗಾದ್ರೂ ಮಾತಾಡ್ತೀನಿ.
ಅದೇ.
ಸೊ ನಮ್ಮ ಆ ಮಾತುಗಳು ನಿಮ್ಗೆ ಬೇಕು ಅಂದ್ರೆ ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತಿಗೆ ಇಷ್ಟು ಸಾಕು. ಸೊ ನೀವೇನಾದ್ರೂ ತುಂಬಾ ದಪ್ಪಗಾಗ್ತಾ ಇದ್ದೀರಾ, ಹೊಟ್ಟೆ ಬರ್ತಿದೆ ಅಥವಾ belly ಫ್ಯಾಟ್ ಆಗಿದೆ ಅಂತ ಇದ್ರೆ ದಯವಿಟ್ಟು ಎಚ್ಚೆತ್ಕೊಳ್ಳಿ. ಈಗಲೇ ಎಚ್ಚೆತ್ಕೊಳ್ಳೋದ್ರಿಂದ ನಿಮ್ಮ ಆಯುಷ್ಯನ್ನು ನೀವು ವೃದ್ಧಿಸ್ಕೊಳ್ಬಹುದು. ಮತ್ತೆ ಏನಾದ್ರೂ ಸಮಸ್ಯೆ ಆದಾಗ ಅದರಿಂದ ಹೊರಗೆ ಬರೋದಕ್ಕೆ ಒಂದು ಸೊಲ್ಯೂಷನ್ ಕೂಡ ನಿಮ್ಗೆ ಇವತ್ತೇ ನೀವು ತಗೊಳ್ಳುವಂತಹ ಒಂದು ಹೆಜ್ಜೆಯಿಂದ ಸಿಗುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನಮ್ಮ ಕಾರ್ಯಕ್ರಮದ ಇಂಟೆನ್ಷನ್ ಇಷ್ಟೇ, ನೀವು ಬದಲಾಗ್ಬೇಕು. ನಾನಂತೂ ನನ್ನನ್ನ ಸಂಪೂರ್ಣವಾಗಿ ಬದಲಾಯಿಸ್ಕೊಂಡಿದ್ದೀನಿ. ಸೊ ಆದಷ್ಟು ನೀವು ಬದಲಾಗಿ ಹಾಸ್ಪಿಟ್ಲಿಗೆ ಹೋಗುವುದನ್ನ ದಯವಿಟ್ಟು ತಪ್ಪಿಸ್ಕೊಳ್ಳೋಣ. ಆದಷ್ಟು ನಾವು ನೆಮ್ಮದಿಯಿಂದ ಆರೋಗ್ಯಯುತವಾಗಿ ಬದುಕೋದಕ್ಕೆ ಟ್ರೈ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Stay tune Heggadde studio.